ನಮ್ಮ ದೇಶದ ಕಾನೂನು ಇದೆ, ಸಂವಿಧಾನ ಇದೆ, ಯಾವುದೇ ವ್ಯಕ್ತಿಯ ಗೌರವಕ್ಕೆ ಚ್ಯುತಿ ತರುವಂಥ ಕೆಲಸ ಮಾಡಬಾರದು. ಸುಪ್ರೀಂ ಕೋರ್ಟ್ ಹೇಳಿದೆ ಈ ರೀತಿಯಲ್ಲಿ ಇದನ್ನು ಮಾಡೋದು ಸರಿಯಲ್ಲ ಅಂತ ಹೇಳುವಂಥದ್ದು, ಮನೆ ಮನೆಗೆ ಹೋಗಿ ದಾಳಿ ಮಾಡುವಂಥದ್ದು. ಆದರೆ ಮನೆ ಬಂದು ದಾಳಿ ಮಾಡ್ತಾ ಇದ್ದಾರೆ. ಅಂದರೆ ಸರ್ಕಾರದ ಲೆಕ್ಕಕ್ಕೆ ಸಿಗದಂಥ ಕಪ್ಪು ಹಣವನ್ನೇ ಆಗಿರಬೇಕು ಅವರು ಜನರ ಮೇಲೆ ಹಂಚಿದ್ದಂಥದ್ದು, ಜನರ ಕೈಗಳನ್ನೆಲ್ಲ ಕಪ್ಪು ಮಾಡಿದ್ದಾರೆ. ಆದರೆ ಸರ್ಕಾರ ಈ ಮೈಕ್ರೋ ಫೈನಾನ್ಸ್ನ ಈ ಧೋರಣೆ ಏನಿದೆ ಅದನ್ನು ತನಿಖೆ ಮಾಡಬೇಕು. ತನಿಖೆ ಮಾಡಿ ಏನು ನಿಜ ಸಂಗತಿ ಹೊರಗೆ ಬರಬೇಕು. ಆದ್ದರಿಂದ ಇದೆಲ್ಲ ಸಾಲಗಳನ್ನು ಮೊರಟೋರಿಯಂ ಮಾಡಬೇಕು. ಲೋಕಸಭೆಯಲ್ಲಿ 2013ರಲ್ಲಿ ಒಂದು ಬಿಲ್ ಮಂಡನೆ ಆಗಿದೆ, ಖಾಸಗಿ ಬಿಲ್ ಒಂದು MP ಮಂಡನೆ ಮಾಡಿದ್ದು, ಅದು ಕೂಡ ಚರ್ಚೆ ಆಗದೆ ಪೆಂಡಿಂಗ್ ಆಗಿದೆ. ಅದು ಮಂಡನೆ ಆಗಿದ್ದರೆ ಇವತ್ತು ಈ ಪರಿಸ್ಥಿತಿ ಆಗ್ತಿರಲಿಲ್ಲ. ಬಾಂಗ್ಲಾದೇಶ ಹತ್ತಿರದಲ್ಲಿ ಕಣ್ಣ ಎದುರೇ ನಮ್ಮಲ್ಲಿ ಇರುವಾಗ ಈಗ ಭಾರತ ದೇಶ ಕೂಡ ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜಾಪ್ರಭುತ್ವದ ರಕ್ಷಣೆ ಮಾಡೋದು ಕೂಡ ಈ ಗುಲಾಮಗಿರಿಯಿಂದ ಸಾಲದ ಮೂಲಕ ಗುಲಾಮಗಿರಿಗೆ ತಳ್ಳುವಂಥ ಈ ಮಹಿಳೆಯರನ್ನು ರಕ್ಷಣೆ ಮಾಡೋದಾಗಿದೆ ಅಂತ ಹೇಳುವಂಥದ್ದು. ಈಗ ಉದಾಹರಣೆಗೆ ಕೆಲವು ಧಾರ್ಮಿಕ ಕೇಂದ್ರಗಳ ಹೆಸರಲ್ಲಿ, ದೇವಸ್ಥಾನದ ಹೆಸರಲ್ಲಿ ಕೂಡ ಸ್ವಸಹಾಯ ಗುಂಪುಗಳು ನಡೀತವೆ. ಅದು ಕೂಡ ಇವತ್ತು ಮೈಕ್ರೋ ಆಗಿ ಬದಲಾಗಿದೆ. ಅವರದ್ದು ಕೂಡ ಸಿಬ್ಬಂದಿಗಳು ಇವತ್ತು ಮನೆ ಮನೆಗೆ ಬಂದು ದಾಳಿ ದಬ್ಬಾಳಿಕೆಗಳಾಗ್ತಾ ಇವೆ. ಕಾನೂನನ್ನು ಕೈಗೆತ್ತಿಕೊಳ್ಳೋದಂದ್ರೆ ಭಾರತ ದೇಶದ ಕಾನೂನನ್ನು ಉಲ್ಲಂಘನೆ ಮಾಡುವಂಥದ್ದು, ಭಾರತ ದೇಶ ಸಂವಿಧಾನವನ್ನು ವಿರೋಧವಾಗಿ ನಡೆಯುವಂಥದ್ದೇ ಈ ಮೈಕ್ರೋ ಫೈನಾನ್ಸ್ಗಳ ನಡವಳಿಕೆಗಳು ಅಂತ ಹೇಳೋದು ಗೊತ್ತಾಗ್ತಾ ಇದೆ. ಈಗ ಮೈಕ್ರೋ ಫೈನಾನ್ಸಿನ ವಿಚಾರಗಳು ಎಲ್ಲ ಕಡೆ ಬಿಸಿ ಮುಟ್ತಾ ಇದೆ. ಮೈಕ್ರೋ ಫೈನಾನ್ಸ್ನ ವಿರುದ್ಧ ನಾವು 2019ರಲ್ಲಿ ದೊಡ್ಡ ರೀತಿಯ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೆವು. ಈ ಮೈಕ್ರೋ ಫೈನಾನ್ಸ್ನವರು ಕಾನೂನು ಬಾಹಿರವಾಗಿ ಆಧಾರರಹಿತವಾಗಿ ಸಾಲ ನೀಡಿ ಸಾಲಕ್ಕಿಂತ ಹೆಚ್ಚು ವಸೂಲಾತಿ ಆದ್ರೂ ಕೂಡ ಮುಗಿಯದ ಸಾಲವನ್ನಾಗಿಸಿ ಬಡ ಮಹಿಳೆಯರಿಗೆ ಮುಖ್ಯವಾಗಿ ಕಿರುಕುಳ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಬಡ ಮಹಿಳೆಯರಿಗೆ ಕಿರುಕುಳ ಕೊಡುವಂಥದ್ದು ಕೂಡ ಅದು ಮನೆ ಮನೆಗೆ ಬಂದು ಅವಮಾನಕರವಾಗಿ ಅವಾಚ್ ಶಬ್ದಗಳಿಂದ ನಿಂದಿಸುತ್ತಾ ಒಂದು ಗುಲಾಮರ ಥರ ನೋಡುವಂಥ ವಾತಾವರಣ ನಿರ್ಮಾಣ ಆಗಿದೆ. ಈ ಮೈಕ್ರೋ ಫೈನಾನ್ಸ್ ಮೂಲಕ ಸಿಗುವಂಥ ಯಾವುದೇ ಸಾಲಗಳು, ಈ ಹಣ ನಿಜವಾಗಿ ಕೂಡ ಜನ ಯಾವ ಉದ್ದೇಶಕ್ಕಾಗಿ ತೆಗೋಬೇಕಾಗಿತ್ತೋ ಅಥವಾ ಯಾವ ಉದ್ದೇಶಕ್ಕಾಗಿ ಅವರು ಕೊಡಬೇಕಾಗಿತ್ತೋ ಅದನ್ನು ಕೊಡ್ತಾ ಇರಲಿಲ್ಲ. ಈಗ ಜನ ಏನಾಗಿದೆ ಅಂದರೆ ಬೆಲೆ ಏರಿಕೆ, ಆಮೇಲೆ ನಿರುದ್ಯೋಗ ಸಮಸ್ಯೆ, ಆಮೇಲೆ ಉದ್ಯೋಗದಿಂದ ವಂಚಿತರಾಗಿರುವಂಥದ್ದು, ಆಮೇಲೆ ಇದು ನಿಮ್ಮ ಈ ಕಾರ್ಮಿಕ ಕಾನೂನುಗಳ ತಿದ್ದುಪಡಿಯಿಂದಾಗಿ ಹಕ್ಕು ಸವಲತ್ತುಗಳನ್ನು ಕಳ್ಕೊಂಡು ಜನ ಬದುಕಲಿಕ್ಕೆ ಕಷ್ಟಪಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಸಿಕ್ಕಿದ ಹಣ ಯಾವುದಕ್ಕೆ ಆಗಿರಲಿ ಅವ್ರು ಕೊಡ್ತಾರೆ, ಇವರು ತಗೊಳ್ತಾರೆ. ಆದರೆ ಅವರಿಗೂ ಒಂದು ಜವಾಬ್ದಾರಿ ಇತ್ತು, ಅದು ಉದ್ದೇಶಪೂರ್ವಕವಾಗಿ ಕೊಡಬೇಕಾಗಿತ್ತು. ಉದ್ದೇಶ ಈಡೇರಿಕೆ ಆಗದಿದ್ದರೆ ಅದನ್ನು ವಸೂಲು ಮಾಡುವಾಗೇ ಇಲ್ಲ. ಈ ರೀತಿಯಲ್ಲಿ ಮೈಕ್ರೋ ಫೈನಾನ್ಸ್ಗಳ ಕಾರ್ಯಾಚರಣೆ ಇದನ್ನು ನಾವು 2019ರಲ್ಲಿ ಸ್ಪಷ್ಟವಾಗಿ ಎಲ್ಲ ಕಡೆ ಸಾಧಾರಣ 10-15 ಜಿಲ್ಲೆಗಳಲ್ಲಿ, ಆಮೇಲೆ ರಾಜ್ಯ ಮಟ್ಟದಲ್ಲಿ ಕೂಡ ಹೇಳಿದ್ದೇವೆ, ಸರ್ಕಾರ ಗಮನಕ್ಕೆ ತಂದಿದ್ದೇವೆ. ಒಂದು 50,000 ಜನ ಬ್ಯಾಂಗ್ಳೂರಲ್ಲಿ ಸೇರಿದ್ರು, ಒಂದು 25,000 ಜನ ನೆಹರು ಮೈದಾನದಲ್ಲಿ ಇಲ್ಲಿ ಸೇರಿತ್ತು 2019ರಲ್ಲಿ. ಈ ರೀತಿಯ ಹೋರಾಟ ನಡೆದ್ರೂ ಕೂಡ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಮುಂದೆ 2 ವರ್ಷ ಕೊರೋನಾ ಲಾಕ್ಡೌನಲ್ಲಿ ಬಂತು, ಇದರಿಂದಾಗಿ ಮನೆಗೆ ಬರುವಂಥದ್ದು ಸ್ವಲ್ಪ ಕಡಿಮೆ ಆಯಿತು. ಆದರೆ ಈಗ ಪುನಃ ಪ್ರಾರಂಭ ಮಾಡಿದ್ದಾರೆ. ಆದರೆ ಈ ಸಾಲವನ್ನು ಉದ್ದೇಶರಹಿತವಾಗಿ ಕೊಡುವಾಗ ಯಾವುದೇ ದಾಖಲೆ ತೆಕ್ಕೊಳ್ಳೋದಿಲ್ಲ, ಖಾಲಿ ಆಧಾರ್ ಕಾರ್ಡ್ ತೆಕ್ಕೊಳ್ತಾರೆ. ಈ ಆಧಾರ್ ಕಾರ್ಡ್ ತೆಕ್ಕೊಂಡು ಅದಕ್ಕೆ ಸಾಲ ಕೊಡುವಂಥದ್ದು 30,000 30,000 30,000 ಹೀಗೆ ರಿಸರ್ವ್ ಬ್ಯಾಂಕ್ ಹೇಳಿದೆ ಒಬ್ಬರಿಗೆ 1.5 ಲಕ್ಷ ರೂಪಾಯಿ ಗ್ರಾಮೀಣ ಪ್ರದೇಶದಲ್ಲಿ ಕೊಡ್ಬೋದು, 2 ಲಕ್ಷದವರೆಗೆ ನಗರ ಪ್ರದೇಶದಲ್ಲಿ ಕೊಡ್ಬೋದು. ಆದರೆ ಎಲ್ಲಿವರೆಗೆ ಕೊಟ್ಟಿದ್ದಾರೆ, ಒಬ್ಬರಿಗೆ 8 ಲಕ್ಷ 10 ಲಕ್ಷ ಆಗುವಲ್ಲಿವರೆಗೆ ಕೊಡ್ತಾ ಇದ್ದಾರೆ. ಅಂದರೆ ಅವನಿಗೆ ಕಟ್ಟುವ ಆ ಶಕ್ತಿ ಇದೆ ಅಂತ ಹೇಳೋದನ್ನು ಕೂಡ ಪರಿಶೀಲನೆ ಮಾಡಲಿಲ್ಲ, ಮತ್ತು ಉದ್ದೇಶ ಯಾವುದನ್ನು ಬರೀಲಿಲ್ಲ. ಈಗ ನಾವು ನೋಡ್ತೇವೆ ಕೇಂದ್ರ ಮಟ್ಟದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳದ್ದು, ಅದು ವಿಜಯ ಮಲ್ಯದಿರ್ಬೋದು, ನೀರವ್ ಮೋದಿದ್ದಿರ್ಬೋದೆಲ್ಲ ಮನ್ನಾ ಆಗಿದೆ. ಅದು ರೈಟ್ ಆಫ್ ಅದು ಮನ್ನಾದ್ದಲ್ಲ, ಅಂದರೆ ಮೋರ್ಟೋರಿಯಂ ಅಂತ ಹೇಳೋದು ಅದಕ್ಕೆ. ಈ ಮೋರ್ಟೋರಿಯಂ ಮಾಡುವಂಥ ಉದ್ದೇಶ ಯಾಕೆಂದರೆ, ಯಾವ ಉದ್ದೇಶಕ್ಕೆ ಸಾಲ ಕೊಟ್ಟಿದ್ದಾರಾ, ಕೊಟ್ಟ ಒಂದು ತೆಕ್ಕೊಂಡು ಒಂದು ಜವಾಬ್ದಾರಿ ಅದು, ಆ ಉದ್ದೇಶ ಈಡೇರಿಸುವಂಥದ್ದು. ಆ ಉದ್ದೇಶ ಈಡೇರಿಕೆ ಆಗಲಿಲ್ಲ ಅಂತಂದರೆ ಉದ್ದೇಶ ಈಡೇರಿಕೆ ಆಗುವಲ್ಲಿವರೆಗೆ ಸಾಲ ವಸೂಲಾತಿ ಮಾಡುವ ಹಾಗಿಲ್ಲ. ಇದು ನಿಜವಾದ ಕೂಡ ಸಾಲದ ನಿಯಮ. ಆದರೆ ಅದನ್ನು ಮೋರ್ಟೋರಿಯಂ ಅಂತ ಮಾಡಬೇಕು ಅಂತೇಳಿ. ಇಲ್ಲಿ ಏನಾಗಿದೆ, ಉದ್ದೇಶವೇ ಇಲ್ಲ, ಉದ್ದೇಶ ಬರೆದದ್ದು ಮಾತ್ರ. ಅದು ಸೈಕಲ್ ರಿಪೇರಿ, ಅದು ಟೈಲರಿಂಗು, ಅದು ಮಿನಿ ಹೋಟೆಲು ಅಥವಾ ಬೀದಿ ವ್ಯಾಪಾರ, ಈ ರೀತಿ ಬರೆದಿದ್ದಾರೆ ಅಷ್ಟೇ, ಯಾವುದೇ ರೀತಿಯ ಇದು ಆಗಲಿಲ್ಲ. ಆದ್ದರಿಂದ ಏನಾಗಿದೆ ಇವತ್ತಂದರೆ ಅದು ಅಬಾರ್ಷನ್ ಆಗಿದೆ, ಹುಟ್ಟಲೇ ಇಲ್ಲ, ಉದ್ಯೋಗ ಹುಟ್ಟಲಿಲ್ಲ. ಆದ್ದರಿಂದ ಅದೆಲ್ಲವೂ ಕೂಡ ಮೋರ್ಟೋರಿಯಂ ಆಗಬೇಕು ಅಂತ ಹೇಳುವಂಥದ್ದು. ಈ ಸಂದರ್ಭದಲ್ಲಿ ನಾವು 2019ರಲ್ಲಿ ಬಂದಂಥ ನಮ್ಮ ಕಾರ್ಮಿಕ ಸಂಘಟನೆಗೆ ಬಂದ ದೂರುಗಳು ದೊಡ್ಡ ರೀತಿಯಲ್ಲಿ ಅನ್ಯಾಯಕ್ಕೆ ನೋವಿಗಿನ ಸಂಗತಿಯಾಗಿತ್ತು. ಆತ್ಮಹತ್ಯೆಗೆ ಹೋಗುವಂಥ ಪ್ರಕರಣ ಬಂತು. ಆಸ್ಪತ್ರೆಯಲ್ಲಿ ದಾಖಲಾಗಿ ಅಲ್ಲಿ ಅವರಿಗೆ ಚಿಕಿತ್ಸೆ ಕೊಡಲಿಕ್ಕಾಗದೆ ಅವರದು ಸಾಹಿತ್ಯ ಪರಿಸ್ಥಿತಿ ಬಂದರೂ ಕೂಡ ಹಣ ಕೊಡಿ ಅಂತ ಹೇಳಿ, ಮದ್ದಿಗೆ ಹಣ ಇಲ್ಲ ಅಂತಾರೆ ಅವ್ನು ಸಾಯಲಿ ಅಂತ ಹೇಳ್ತೋ ರೀತಿಯಲ್ಲಿ ದೌರ್ಜನ್ಯಗಳಾಗ್ತಾ ಇತ್ತು. ನಾವು ಅದಕ್ಕೆ ಹೋರಾಟ ಮುಂದುವರಿಸಿದೆವು. ಇವತ್ತು ಎಲ್ಲ ಕಡೆ ಹೋಗುವ ಕೆಲವು ಕಡೆ ಇದು ಸಕಲೇಶ್ಪುರದಲ್ಲಿ ನಮ್ಮ ಮೇಲೆ ಹಲ್ಲೆ ಆಗಿದೆ, ಬೇಲೂರಲ್ಲಿ ಹಲ್ಲೆ ಆಗಿದೆ, ಶಿವಮೊಗ್ಗದಲ್ಲಿ ಹಲ್ಲೆ ಆಗಿದೆ. ಆದರೆ ಎಲ್ಲ ಕಡೆ ಎಲ್ಲ ರಾಜಕೀಯ ಲೀಡರ್ಗಳನ್ನು ನಾವು ತಗೊಂಡಿದ್ದೇವೆ. ಅದು ಕಾಂಗ್ರೆಸ್ನವ್ರನ್ನು, JDS MB ಸದಾಶಿವರು ಸುಳ್ಯದಲ್ಲಿ ಅಲ್ಲಿ ಕೂಡ ಅವರು ಪ್ರಾರಂಭ ಮಾಡಿದ್ದಾರೆ, ಅವರನ್ನು ಕೂಡ ತಗೊಂಡಿದ್ದೇವೆ. ಕಾಂಗ್ರೆಸ್ ಲೀಡರ್ ವಸಂತ ಬಂಗೇರು, ಎಲ್ಲ ಪಕ್ಷಗಳನ್ನು CPI, CPM ಎಲ್ಲವನ್ನು ಸೇರಿಸಿಕೊಂಡು ಇದೊಂದು ರಾಜ್ಯ ಮಟ್ಟದ ಕರ್ನಾಟಕ ರಾಜ್ಯ ಋಣಮುಕ್ತ ಹೋರಾಟ ಸಮಿತಿ ಮಾಡಿ ಹೋರಾಟ ಮಾಡಿದೆವು. ಈಗ ಇದರಲ್ಲಿ ಇರುವಂಥದ್ದು ಕಾನೂನು ಬಾಹಿರವಾದಂಥ ಯಾವುದೇ ಉದ್ದೇಶ ಇಲ್ಲದಂಥ ಸಾಲಗಳನ್ನು ಅವರು ವಸೂಲಿ ಮಾಡೋದನ್ನು ನಿಲ್ಲಿಸಬೇಕು. ಮತ್ತು ಎಷ್ಟು ಹಣ ಅಂತೇಳಿ ಇವ್ರಿಗೆ ಗೊತ್ತಾಗೋದಿಲ್ಲ, ಅದು ದಾಖಲೆ ಇಲ್ಲ, ಎಗ್ರಿಮೆಂಟ್ ಇಲ್ಲ, ಅದು ಮುಗಿಯದ ಸಾಲ, ಸಾಲ ಮುಗಿದೇ ಇಲ್ಲ, ಇವರು ಎಷ್ಟು ಕೊಟ್ಟರು ಕೂಡ ಮುಗಿದೇ ಇಲ್ಲ. ಆಮೇಲೆ ಟಾರ್ಚರ್ ಬಂದು ಮನೆಗೆ ಬಂದು ಟಾರ್ಚ್ ಕೊಡುವಂಥದ್ದು. ನಿಜವಾಗಿ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ನಮ್ಮ ದೇಶದ ಕಾನೂನು ಇದೆ, ಸಂವಿಧಾನ ಇದೆ, ಯಾವುದೇ ವ್ಯಕ್ತಿಯ ಗೌರವಕ್ಕೆ ಚ್ಯುತಿ ತರುವಂಥ ಕೆಲಸ ಮಾಡಬಾರದು. ಸುಪ್ರೀಂ ಕೋರ್ಟ್ ಹೇಳಿದೆ ಈ ರೀತಿಯಲ್ಲಿ ಇದನ್ನು ಮಾಡೋದು ಸರಿಯಲ್ಲ ಅಂತ ಹೇಳುವಂಥದ್ದು, ಮನೆ ಮನೆಗೆ ಹೋಗಿ ದಾಳಿ ಮಾಡುವಂಥದ್ದು. ಆದರೆ ಮನೆ ಬಂದು ದಾಳಿ ಮಾಡ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ, ಇದು ಟಾರ್ಚರ್ ಮಾಡ್ತಾರೆ, ಗೂಂಡಾಗಿರಿ ಮಾಡ್ತಾ ಇದ್ದಾರೆ, ಹೆದರಿಸ್ತಾರೆ, ಇದೆಲ್ಲ ಆಗ್ತಾ ಇದೆ. ಅದರಿಂದ ಇವರು ಹೇಳುವಂಥ ಬಡ್ಡಿ ಕೂಡ ಈಗ ಸಾಧಾರಣ ಹೇಳ್ತಾರೆ ನಾವು 16%, 18% ಅಂತೇಳಿ. ಆದರೆ ಇವು 26% ಅವರಿಗೆ ಅದರಲ್ಲಿ ಬರೀತಾರೆ. ಯಾರು ಸದಸ್ಯತ್ವ ಅರ್ಜಿ ಫಾರ್ಮ್ ಅಂತ ಒಂದು ಫಾರ್ಮ್ ಉಂಟು. ಪ್ರತಿಯೊಂದು ಸಂಸ್ಥೆ ಕೂಡ ಇವರಿಗೆ ಸಾಲ ಕೊಡಬೇಕಾದ್ರೆ ಒಂದು ಸದಸ್ಯತ್ವ ತಗೊಳ್ತಾರೆ, ಅದು ಫಾರ್ಮ್ ಮಾತ್ರ ಇರೋದು, ಬೇರೆ ಯಾವುದೇ ರೀತಿಯ ಎಗ್ರಿಮೆಂಟ್ಗಳಿಲ್ಲ. ಆಮೇಲೆ ಅದು 40%, 50%ವರೆಗೆ ಆಗ್ತದೆ. ಯಾಕಂದರೆ ಯಾವುದೇ ರೀತಿಯ ಬಡ್ಡಿಯ ನಿರ್ಬಂಧ ಇಲ್ಲ ಅವರಿಗೆ, ಯಾವುದೇ ಇಲಾಖೆಗಳಿಲ್ಲ, ಯಾವ ಇಲಾಖೆಗೆ ಸಿಗುವುದಿಲ್ಲ, ಅವರು ಕಂಟ್ರೋಲಿಗೆ ಸಿಗುವುದಿಲ್ಲ. ಇದೀಗ ಬ್ಯಾಂಕಿಗಾದರೆ ಒಂದು ರಿಸರ್ವ್ ಬ್ಯಾಂಕ್ ಒಂದು, ಇವ್ರಿಗೆ ಯಾರೂ ಇಲ್ಲ. ಜಿಲ್ಲಾಧಿಕಾರಿಯಲ್ಲಿ ಒಂದು ಲೀಡ್ ಬ್ಯಾಂಕ್ ಅಂತಿದೆ, ಇದು ಯಾವುದೂ ಇಲ್ಲ. ಇವರು ಯಾವುದೇ ರೀತಿಯ ನಿರ್ಬಂಧ ಇಲ್ಲ. ಇವರು ಈಗ ಉದಾಹರಣೆ ಜಿಲ್ಲಾಧಿಕಾರಿಯವರು ನಮ್ಮ ಹೋರಾಟ ಸಮಯದಲ್ಲಿ ಇಲ್ಲಿ ಮೀಟಿಂಗ್ ಕರೆದಿದ್ರು. ಆವಾಗ ಅವ್ರು ಹೇಳ್ತಾರೆ, ನಾವು 500-600 ಕೋಟಿ ರೂಪಾಯಿ ಇಡೀ ಜಿಲ್ಲೆಯಲ್ಲಿ ಸಾಲ ಕೊಟ್ಟಿದ್ದೇವೆ ಅಂತೇಳಿ. ಆದರೆ ನಾನು ಲೆಕ್ಕ ಮಾಡಿ ಹೇಳಿದ್ದೇನೆ, ನಮ್ಮ ಒಂದೇ ತಾಲೂಕಿನಲ್ಲಿ, ಬೆಳ್ತಂಗಡಿ ತಾಲೂಕಿನಲ್ಲಿ 1,000 ಕೋಟಿ ಕೊಟ್ಟಿದ್ದಾರೆ. ಅಂದರೆ ಸರ್ಕಾರದ ಲೆಕ್ಕಕ್ಕೆ ಸಿಗದಂಥ ಕಪ್ಪು ಹಣವನ್ನೇ ಆಗಿರಬೇಕು ಅವರು ಜನರ ಮೇಲೆ ಹಂಚಿದ್ದಂಥದ್ದು. ಜನರ ಕೈಗಳನ್ನೆಲ್ಲ ಕಪ್ಪು ಮಾಡಿದ್ದಾರೆ. ಆದರೆ ಸರ್ಕಾರ ಈ ಮೈಕ್ರೋ ಫೈನಾನ್ಸಿನ ಈ ಧೋರಣೆ ಏನಿದೆ ಅದನ್ನು ತನಿಖೆ ಮಾಡಬೇಕು. ತನಿಖೆ ಮಾಡಿ ಏನು ನಿಜ ಸಂಗತಿ ಹೊರಗೆ ಬರಬೇಕು. ಆದ್ದರಿಂದ ಇದೆಲ್ಲ ಸಾಲಗಳನ್ನು ಮೊರಟೋರಿಯಂ ಮಾಡಬೇಕು. ಈಗ ಕರ್ನಾಟಕ ರಾಜ್ಯ ಋಣಮುಕ್ತ ಕಾಯ್ದೆ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ನವರು ಒಟ್ಟಿಗೆ ಒಂದು ಸರ್ಕಾರ ಮಾಡಿದ್ರಲ್ಲ, ಆವಾಗ ಜಾರಿಯಾಗಿತ್ತು. ಅದನ್ನು ಇವತ್ತು ಹೈಕೋರ್ಟಿಗೆ ಈ ಲೇವಾದೇವಿದಾರರು ಹೈಕೋರ್ಟಿಗೆ ಹೋಗಿ ಸ್ಟೇ ತಂದಿದ್ದಾರೆ. ಅದನ್ನು ವೆಕೇಟ್ ಮಾಡಿಸಿಕೊಂಡು ಅದರ ಮೂಲಕ ಆದರೂ ಸಾಲ ಮನ್ನಾ ಮಾಡಬೇಕು. ಇಲ್ಲರೆ ಈ ಉದ್ದೇಶ ಈಡೇರಿಕೆ ಆಗುವಲ್ಲಿವರೆಗೆ, ಯಾವುದೇ ಉದ್ದೇಶ ಬರೆದಿದ್ದಾರೆ ಅಲ್ಲಿವರೆಗೆ ಅದನ್ನು ಮೊರಟೋರಿಯಂ ಮಾಡಬೇಕು. ಋಣಮುಕ್ತಗೊಳಿಸಿ ಈ ರಾಜ್ಯದ ಸಾಧಾರಣ 80% ಮಹಿಳೆಯರ ಆತಂಕವನ್ನು ಹೋಗಲಾಡಿಸುವ ಕೆಲಸ ಈ ಸರ್ಕಾರ ಈಗ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ. ಇನ್ನೊಂದು ವಿಷಯ, ಅದರಲ್ಲಿ ಲೋಕಸಭೆಯಲ್ಲಿ 2013ರಲ್ಲಿ ಒಂದು ಬಿಲ್ ಮಂಡನೆ ಆಗಿದೆ, ಖಾಸಗಿ ಬಿಲ್ ಒಂದು MP ಮಂಡನೆ ಮಾಡಿದ್ದು. ಅದು ಕೂಡ ಚರ್ಚೆ ಆಗದೆ ಪೆಂಡಿಂಗ್ ಆಗಿದೆ. ಅದು ಮಂಡನೆ ಆಗಿದ್ದರೆ ಇವತ್ತು ಈ ಪರಿಸ್ಥಿತಿ ಆಗ್ತಿರಲಿಲ್ಲ. ಈಗ ಆಂಧ್ರ ಪ್ರದೇಶದಲ್ಲಿ ಒಂದು ಕಾನೂನು ಬಂದಿದೆ, ಮೈಕ್ರೋ ಫೈನಾನ್ಸ್ ನಿರ್ಬಂಧ ಕಾಯ್ದೆ ಅಂತೇಳಿ ತಂದಿದ್ದಾರೆ ಆಂಧ್ರ ಪ್ರದೇಶದಲ್ಲಿ 2018ರಲ್ಲೇನೋ. ಆ ಕಾಯ್ದೆಯನ್ನು ಇನ್ನಷ್ಟು ವೈಜ್ಞಾನೀಕರಿಸಿ ನಮ್ಮ ರಾಜ್ಯದಲ್ಲಿ ಈ ಕಾನೂನು ತಂದರೆ ಈ ಮೈಕ್ರೋ ಫೈನಾನ್ಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇದೆ. ಇಲ್ಲದಿದ್ದರೆ ಖಂಡಿತ ಕೂಡ ಇದು ದೊಡ್ಡ ರೀತಿಯಲ್ಲಿ ಒಂದು ಸಾಮೂಹಿಕ ಸಾವಿಗೆ ಕಾರಣ ಆಗ್ತದೆ ಒಂದು. ಇನ್ನೊಂದು ಕಡೆಯಲ್ಲಿ ಪ್ರಜಾಪ್ರಭುತ್ವ ಮೌಲ್ಯಕ್ಕೆ, ಪ್ರಜಾಪ್ರಭುತ್ವ ಮೇಲೆ ದಾಳಿ ಮಾಡುವಂಥ ವ್ಯವಸ್ಥೆ ಇಲ್ಲಿ ಕೂಡ ಬರ್ತದೆ. ಬಾಂಗ್ಲಾದೇಶ ಹತ್ತಿರದಲ್ಲಿ ಕಣ್ಣ ಎದುರೇ ನಮ್ಮಲ್ಲಿ ಇರುವಾಗ ಈಗ ಭಾರತ ದೇಶ ಕೂಡ ಪ್ರಜಾಪ್ರಭುತ್ವ ರಾಷ್ಟ್ರ. ಪ್ರಜಾಪ್ರಭುತ್ವದ ರಕ್ಷಣೆ ಮಾಡೋದು ಕೂಡ ಈ ಗುಲಾಮಗಿರಿಯಿಂದ, ಸಾಲದ ಮೂಲಕ ಗುಲಾಮಗಿರಿಗೆ ತಳ್ಳುವಂಥ ಈ ಮಹಿಳೆಯರನ್ನು ರಕ್ಷಣೆ ಮಾಡೋದಾಗಿದೆ ಅಂತ ಹೇಳುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಮೈಕ್ರೋ ಫೈನಾನ್ಸ್ಗಳು ಯಾವುದೇ ಕಾನೂನಿಲ್ಲ. ಅದು 2013ರಲ್ಲಿ ಕಾನೂನು ಬರಬೇಕಾಗಿತ್ತು, ಆದರೆ ಆ ಕಾನೂನನ್ನು ಇನ್ನೂ ಕೂಡ ಮಾಡಲಿಲ್ಲ. ಆದ್ದರಿಂದ ಏನಾಗಿದೆ ಅಂತೇಳಿ ಇದಕ್ಕೆ ಯಾವ ಇಲಾಖೆ, ಜಿಲ್ಲಾಧಿಕಾರಿ ಹೋದರೆ ಅವ್ರಿಗೆ ಗೊತ್ತಿಲ್ಲ, ನೀವು ಸಹಕಾರಿ ಸಂಘಕ್ಕೆ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅಲ್ಲಿ ಗೊತ್ತಿಲ್ಲ. ಇವರು ಲೈಸೆನ್ಸ್ ಯಾರು ತಗೊಳ್ಳೋದು? ಲೇಬರ್ ಆಫೀಸಲ್ಲಿ ಒಂದು ಲೈಸೆನ್ಸ್ ತಗೊಳ್ತಾರೆ, ವಾಣಿಜ್ಯ ಇದು ಅಂತೇಳಿ ಒಂದು ಸರ್ಟಿಫಿಕೇಟ್, ವಾಣಿಜ್ಯ ಒಂದು ಸರಕು ಕಾಯ್ದೆ ಅಡಿಯಲ್ಲಿ ಒಂದು ಸರ್ಟಿಫಿಕೇಟ್ ತಗೊಳ್ತಾರೆ. ಅದು ಕೂಡ ಲೇಬರ್ ಇನ್ಸ್ಪೆಕ್ಟರ್ ಕೊಡೋದು ಅಂತ ಇದನ್ನು ಇಟ್ಕೊಂಡು ಅವರಿಗೆ ಆಫೀಸ್ ಇಲ್ಲ, ಅವರು ಒಂದು ರೂಮಲ್ಲಿ ಇರ್ತಾರೆ, ಅಲ್ಲಿ ಅವರ ಒಳ ಉಡುಪುಗಳನ್ನು ಕೂಡ ಆರಿಸಿರ್ತಾರೆ, ಅಲ್ಲಿಗೆ ಮಹಿಳೆಯರು ಬರಬೇಕು ಇವರಿಗೆ ಮಾತಾಡಲಿಕ್ಕೆ. ಅಂಥ ರೀತಿಯ ಅವಾಚ್ಯವಾದಂಥ ಶೋಷಣೆ ನಡೀತಾ ಇದೆ. ಜನರಿಗೆ ಇವತ್ತು ಸಾಲ ಕಟ್ಟಲಿಕ್ಕೆ ಆಗೋದಿಲ್ಲ. ಈಗ ನೋಡಿ, ಒಂದು ಒಬ್ಬರಿಗೆ ತಾಕತ್ತೊಂದಿರ್ತದೆ, ಅವರು ಸಾಲ ಪಡೆದದ್ದು ಇಲ್ಲಿಯ ಬೆಲೆ ಏರಿಕೆ ಅದು ಇದು ಅಂತ ಹೇಳಿಕೊಂಡು ಉಪಾಯ ಎಲ್ಲ ತೆಗೆದಿದ್ದಾರೆ. ಆದರೆ ಅದು ಯಾವ ಉದ್ದೇಶಕ್ಕೆ? ಅವರು ಸರ್ಕಾರದ ಯೋಜನೆ ಏನಿತ್ತು, ಬಾಂಗ್ಲಾದೇಶದಿಂದ ಬಂದಂಥ ಈ ಯೋಜನೆಯಲ್ಲಿ 1985ರಲ್ಲಿ ಸ್ವಸಹಾಯ ಗುಂಪುಗಳು ಜಾರಿಗೆ ಆಗಿದೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೂಡ 91ರಲ್ಲಿ ಬಂದಿದೆ. ಅದ್ರಲ್ಲಿ ಏನಿತ್ತಂದರೆ ಮಹಿಳಾ ಸಬಲೀಕರಣ, ಆರ್ಥಿಕ ಆದಾಯವನ್ನು ಹೆಚ್ಚಿಸುವಂಥದ್ದು. ಆ ಕಾನೂನು ಪ್ರಕಾರ ನಡೆದಿದ್ದರೆ, ಸ್ವಸಹಾಯ ಗುಂಪುಗಳ ಕಾನೂನು ಪ್ರಕಾರ ನಡೆದಿದ್ದರೆ ಈ ಸಮಸ್ಯೆ ಬರ್ತಿರಲಿಲ್ಲ. ಈಗ ಉದಾಹರಣೆಗೆ ಕೆಲವು ಧಾರ್ಮಿಕ ಕೇಂದ್ರಗಳ ಹೆಸರಲ್ಲಿ, ದೇವಸ್ಥಾನದ ಹೆಸರಲ್ಲಿ ಕೂಡ ಸ್ವಸಹಾಯ ಗುಂಪುಗಳು ನಡೀತವೆ. ಅದು ಕೂಡ ಇವತ್ತು ಮೈಕ್ರೋ ಆಗಿ ಬದಲಾಗಿದೆ. ಅವರದ್ದು ಕೂಡ ಸಿಬ್ಬಂದಿಗಳು ಇವತ್ತು ಮನೆ ಮನೆಗೆ ಬಂದು ದಾಳಿ ದಬ್ಬಾಳಿಕೆಗಳಾಗ್ತಾ ಇವೆ. ಆ ಒಂದು ದೇವಸ್ಥಾನದ ಗೌರವಕ್ಕೆ ಚ್ಯುತಿ ತರುವ ರೀತಿಯಲ್ಲಿ ಈ ಕೆಲಸಗಳಾಗ್ತಾ ಇದೆ. ಅಂದರೆ ಯಾವುದಕ್ಕೂ ಕಾನೂನೇ ಇಲ್ಲ. ಕಂಡೀಷನ್ ಸ್ವಸಹಾಯ ಗುಂಪುಗಳ ಕಾನೂನು ಜಾರಿ ತಂದರೆ ಬ್ಯಾಂಕಲ್ಲಿ ಒಂದು ಖಾತೆ ಮಾಡಬೇಕು, ಆ ಬ್ಯಾಂಕ್ ಖಾತೆಯಲ್ಲಿ ಉಳಿತಾಯ ಮಾಡಬೇಕು, ಉಳಿತಾಯದಲ್ಲಿ ಮೂಲಕ ಅಲ್ಲಿ ಬ್ಯಾಂಕಿನ ಸಾಲ ತರಬೇಕು, ಸಾಲವನ್ನು ಕೂಡ ಆ ಬ್ಯಾಂಕಿಗೆ ಕಟ್ಟಬೇಕು, ಅದು ಕಾನೂನು. ಆದರೆ ಅದು ಆ ರೀತಿ ಇಲ್ಲ. ಇವರೇ ಉಳಿತಾಯ ತಗೊಂಡು ಹೋಗೋದು ಇವರು ಸ್ವಸಹಾಯ ಗುಂಪಿನ ಹೆಸರಲ್ಲಿ, ಆಮೇಲೆ ಇವರೇ ಅದನ್ನು ಸಾಲದ ಕಂತು ವಸೂಲಿಗೆ ಮನೆಗೆ ಬರೋದು, ಇದು ಕೂಡ ದೇವಸ್ಥಾನಗಳ ಹೆಸರಲ್ಲಿ ಕೂಡ ನಡೀತಾ ಇದೆ. ಆದ್ದರಿಂದ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಮತ್ತೆ ಯಾರೂ ಇಲ್ಲ, ಅವ್ರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಆದ್ದರಿಂದ ಸರ್ಕಾರ ಅದನ್ನೆಲ್ಲ ಒಂದು ನಿಯಂತ್ರಣಕ್ಕೆ ತರುವಂಥ ಒಂದು ಕಾನೂನು ಮಾಡಬೇಕು, ಕಾನೂನಿನ ಅಡಿಯಲ್ಲಿ ನಡಿಬೇಕು. ಇವತ್ತು ಕೋರ್ಟಿಗೆ ಶಿರ್ಸಿ ಕೋರ್ಟಲ್ಲಿ ಹೇಳ್ತಾರೆ, ಏನಪ್ಪ ಒಂದು ಸಂತೆಯಲ್ಲಿ ಸಿಕ್ಕೋ ಚೀಟಿ ಹಿಡ್ಕೊಂಡು ಬಂದಿದ್ಯಾ ಕೇಸಿಗೆ ಅಂತ ಹೇಳ್ಕೊಂಡು, ಅಂದರೆ ಯಾವುದೇ ದಾಖಲೆ ಇಲ್ಲ. ಈ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಹೋಗ್ಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ. ಆದ್ದರಿಂದ ಇಲ್ಲರೂ ಇಷ್ಟೆಲ್ಲ ದಾಳಿ ದಬ್ಬಾಳಿಕೆಗಳಾಗುವಾಗ ಒಂದು ವೇಳೆ ಹಣ ಕಟ್ಟಲಿಕ್ಕೆ ಆಗಲಿಲ್ಲ ಒಂದು ಮನೆಗೆ, ಅವರ ಮೇಲೆ ದೌರ್ಜನ್ಯ ಮಾಡೋದಲ್ಲ, ಕಾನೂನು ಪ್ರಕಾರ ಕೋರ್ಟಿಗೆ ಹೋಗಬೇಕು. ಕೋರ್ಟಿನಲ್ಲಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಇದೆ, ಆ ರೀತಿ ವಸೂಲಿ ಮಾಡಬೇಕಷ್ಟೇ. ನಾನೇ ವಸೂಲಿ ಮಾಡೋದಂದರೆ ಕಾನೂನನ್ನು ಕೈಗೆತ್ತಿಕೊಳ್ಳೋದಂದರೆ ಭಾರತ ದೇಶದ ಕಾನೂನನ್ನು ಉಲ್ಲಂಘನೆ ಮಾಡುವಂಥದ್ದು, ಭಾರತ ದೇಶ ಸಂವಿಧಾನವನ್ನು ವಿರೋಧವಾಗಿ ನಡೆಯುವಂಥದ್ದೇ ಈ ಮೈಕ್ರೋ ಫೈನಾನ್ಸ್ಗಳ ನಡವಳಿಕೆಗಳು ಅಂತ ಹೇಳೋದು ಗೊತ್ತಾಗ್ತಾ ಇದೆ. ಪೊಲೀಸರಿಗೆ ಕೂಡ ಅವರ ಮೇಲೆ ಅವರಿಗೆ ದ್ವಂದ್ವ ಆಗಿದೆ. ಹಣಕಾಸಿನ ವ್ಯವಹಾರಕ್ಕೆ ಪೊಲೀಸರು ಕೈ ಹಾಕುವಂತಿಲ್ಲ, ಆ ಸಾಲ ವಸೂಲಾತಿಗೆ ಪೊಲೀಸರು ಬರಬಾರ್ದು ಅಂತೇಳಿ ಕಾನೂನಿದೆ. ಈಗೇನಾಗಿದೆ, ಇವರು ನಾವು ಅವರಿಗೆ ಟಾರ್ಚರ್ ಕೊಡ್ತೇವೆ ಅಂತೇಳಿ ಹಣಕಾಸಿನ ವ್ಯವಹಾರ ನಾವಿಲ್ಲ ಅಂತೇಳಿ ಅವ್ರು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಅವರ ದೂರಿಗೂ ಪೊಲೀಸರು ಬರೋದಿಲ್ಲ, ನಮ್ಮ ದೂರಿಗೂ ಪೊಲೀಸರು ಬರೋದಿಲ್ಲ. ಆದ್ರೂ ಕೂಡ ನಾವು ಉಡುಪಿಯಲ್ಲಿ ಈ ನ್ಯಾಯಾಲಯದ ಒಂದು ನಿಯಮ ಇದೆ, ಅಡಿಗೆ ಸಾಮಗ್ರಿಗಳನ್ನು ಅಥವಾ ಕರಿಮಣಿಯನ್ನು ಎಲ್ಲ ಇದು ಏಲ ಮಾಡಬಾರ್ದು ಅಂತೇಳಿ, ವಸೂಲು ಸ್ವಾಧೀನ ಮಾಡಬಾರ್ದು ಅಂತೇಳಿ ಅದನ್ನು ಮಾಡಿದ್ದಕ್ಕೆ ಅಲ್ಲಿ ಗಲಾಟೆ ಮಾಡಿದ್ದೇವೆ. ಒಂದು FIR ಆಗಿದೆ. ಒಂದು 9 ಜನ ಒಮ್ಮೆ ಕಸ್ಟಡಿ ತಗೊಂಡು ಜೈಲಿಗೆಲ್ಲ ಹೋಗಿದ್ದಾರೆ BSS micro ಫೈನಾನ್ಸ್ನವರು. ಆ ರೀತಿಯಲ್ಲಿ ಆಗ್ತದೆ. ಆದರೆ ಎಲ್ಲವನ್ನು ಕೂಡ ಪೊಲೀಸ್ನವರು ತಗೊಳ್ಳೋದಿಲ್ಲ, ಯಾಕಂದರೆ ನಮಗೆ ಹಣಕಾಸು ವ್ಯವಹಾರದಕ್ಕೆ ನಾವು ಕೈ ಹಾಕೋದಿಲ್ಲ ಅಂತೇಳಿ ಸುಮ್ಮನೆ ಕೂತಿದ್ದಾರೆ. ಈಗ ಸರ್ಕಾರ ಈಗ ತಕ್ಷಣ ಮಾಡಬೇಕಾದ್ದು ಇದಕ್ಕೆ ಒಂದು ನಿಯಮ ತರಬೇಕು, ಈ ರೀತಿಯಲ್ಲೇ ನಡಿಬೇಕು ಅಂತ ಹೇಳುವಂಥದ್ದು. ಅದನ್ನು ಕೂಡ ನಮ್ಮ ಜಿಲ್ಲಾಧಿಕಾರಿ ಕಚೇರಿಯಿಂದ ಲೀಡ್ ಬ್ಯಾಂಕಿನ ಅಡಿಗೆ ತರಬೇಕು. ಆಮೇಲೆ ವರ್ಷಕ್ಕೊಮ್ಮೆ ಎಷ್ಟು ಸಾಲ ಕೊಡ್ಬೋದು ಜಿಲ್ಲೆಯಲ್ಲಿ ಅಂತ ಹೇಳೋದು ಮೀಟಿಂಗ್ ಕರೆಯುವಾಗ ಅವರನ್ನು ಕೂಡ ಅದನ್ನು ಕೂಡ ಇನ್ಕ್ಲೂಡ್ ಮಾಡಬೇಕು. ಆಮೇಲೆ ಇದಕ್ಕೆ ಬಡ್ಡಿ ಒಂದು ಕಡಿಮೆ ಬಡ್ಡಿ ಹಾಕಬೇಕು. ನಬಾರ್ಡಿಂದ ಅವರಿಗೆ 3% ಸಾಲ ಕೊಡುವ ವ್ಯವಸ್ಥೆ ಇದೆ. 3% ಅಂದರೆ 4% ಕೊಡಲಿ ಅಥವಾ 5% ಕೊಡಲಿ. ಈ ರೀತಿಯಲ್ಲಿ ಅದು ಸಣ್ಣ ಕಿರು ಹಣಕಾಸನ್ನು ಸಣ್ಣ ಬಡ್ಡಿಯಲ್ಲಿ ಕೊಡುವಂಥ ವ್ಯವಸ್ಥೆ ಆಗಬೇಕು. ಮತ್ತು ರಾಷ್ಟ್ರೀಕೃತ ಬ್ಯಾಂಕು ಕೂಡ ಒಂದು ಹಿಂದೆ ಜನಾರ್ದನ ಪೂಜಾರಿ ಒಂದು ಸಾಲ ಮನ್ನಾದ ಕಾರ್ಯಕ್ರಮ ಇದ್ದರು, ಯಾವುದೇ ಆಧಾರ ಇಲ್ಲದ ಸಾಲ 5,000 ಕೊಟ್ಟದ್ದು, ಈಗ ಅದು 2 ಲಕ್ಷ ಕೊಡ್ಬೋದು. ಈ ರೀತಿ ಆಧಾರ ಕಾರ್ಡಿನ ಆಧಾರದಲ್ಲಿ ಒಂದು 2 ಲಕ್ಷ ರೂಪಾಯಿ ರಾಷ್ಟ್ರೀಕೃತ ಬ್ಯಾಂಕ್ಗಳೇ ಹಣ ಸಾಲ ಕೊಡುವಂತೆ ಆಗಬೇಕು. ಸ್ವಸಹಾಯ ಗುಂಪುಗಳನ್ನು ಕಾನೂನು ಅದಕ್ಕೆ ಒಂದು ಒಳ್ಳೆಯ ರೀತಿಯ ಕಾನೂನನ್ನು ಈ ಎಲ್ಲ ಅನ್ಯಾಯಗಳನ್ನು, ದೌರ್ಜನ್ಯಗಳನ್ನು, ಗೂಂಡಾಗಿರಿ ಅಂತ ಕಂಟ್ರೋಲ್ ಮಾಡುವಂಥ ಒಂದು ಕಾನೂನು ಮಸೂದೆಯನ್ನು ನಮ್ಮ ರಾಜ್ಯ ಸರ್ಕಾರ ಮಾಡಬೇಕು. ಲೋಕಸಭೆಯಲ್ಲಿ ಇಡೀ ದೇಶಕ್ಕೆ ಸಂಬಂಧಪಟ್ಟ ಒಂದು ಕಾನೂನು ಮಾಡಬೇಕು. ಹಾಗಾಗಿ ಇದು ಇದು ಈ ಒಂದು ಎಂಥದ್ದು ನಿಮ್ಮ ದೌರ್ಜನ್ಯ ತಡಿಬೋದು, ಆತ್ಮಹತ್ಯೆಗಳನ್ನು ಕೂಡ ತಡಿಬೋದು.